ಏನ್ ಸ್ವಾಮಿ, ನೀವ್ ಹೇಳ್ದಾಗೆಲ್ಲ ಮಾಡಿದ್ದೀನಿ, ಓಕೆನಾ?
ಜಾಸ್ತಿ ಓವರ್ ಆಗ್ತಾ ಇದೆ.
ಒಂದು ನಿಮಿಷ ಎಂಜಾಯ್ ಮಾಡು.
ಅಂದಾಗೆ ನನ್ನ ಲಾರಿ ಮೇಲಿರೋ ಲೋನ್ ಎಂಬತ್ ಸಾವಿರನ ತೀರ್ಸ್ತೀನಿ ಅಂತ ಹೇಳಿದ್ರು.
Four twenties guarantee.
Four ಟ್ವೆಂಟಿನಾ?
ಅಂದ್ರೆ ಫೋರ್ ಇಂಟು ಟ್ವೆಂಟಿ.
ಸೂಪರ್.
ಯಾವತ್ತೂ ನಿನ್ ಹೆಂಡತಿ ಮುಖನ ನೋಡ್ಲೇಬಾರ್ದು.
ಹೆಂಡ್ತಿನ? ಯಾವಳ ಅವಳು? ಅವಳು ಸತ್ತೋಗ್ ಸುಮಾರು ವರ್ಷ ಆಗೋಯ್ತು.
ಕುಡಿಯಕ್ ಮುಂಚೆನೆ ಎಷ್ಟು ಡವ್ ಮಾಡ್ತೀಯ?
ಹೌದಾ?
ಓವರ್ ಆಯ್ತು ಅಂತ ಇದ್ದೀನಲ್ಲ.
ಕೊಡಪ್ಪ ಕೊಡಪ್ಪ.
ಬಗ್ಸ್ಕೊಳ್ಳಿ, ಬಗ್ಸ್ಕೊಳ್ಳಿ.
ಎಣ್ಣೆ ಏಟ್ಗೆ ಮೈ ನರೆಲ್ಲ ಟೈಟ್ ಆಗ್ಬಿಟ್ರು ಕಣೋ.
ಹ್ಮ್, ನಂಗೂ ಅಷ್ಟೇ ಕಣ. ಮನೆಗೆ ಹೋಗೋಣ ಅಂದ್ರೆ ಹೆಂಡತಿ ಅಪೋಸಿಷನ್ ಅಲ್ಲಿ ಕೂತ್ಬಿಟ್ಟಿದ್ದಾಳೆ.
ಅದಕ್ಕೆ ಹೆಂಡ್ತಿನೇ ಬೇಕಾ?
ಮತ್ತೆ?
ಏ, ನನ್ ಲಾರಿಯಲ್ಲಿ ಎಕ್ರೋ ಹೈವೇಲ್ ಹೋಗ್ತಾ ಒಬ್ಬೊಬ್ರನ್ನೇ ಎಕ್ಕಿಸ್ಕಂತೀನಿ.